ಓಳಿ ಮಗನೇ, ರಕ್ತನ ಒಳ್ಳೆ ಕಾಲ್ ಸೂಪ್ ತರ ಹೀರ್ತಾ ಇದೆ.
ಯಾರು ಬೇರೆ ಮಾಡಕ್ಕಲ್ಲ.
ನನ್ನ ವಿದ್ಯೆಯಿಂದ ಒಬ್ಬ ಐಶ್ವರ್ಯವಂತನಾಗ್ತಾನಂದ್ರೆ
ನಾನು ಇಲ್ವ ಇಲ್ಲಿ ಗಂಡಸು ಸಂಖ್ಯೆ ಎತ್ಕೊಂಡು ಪಂಚನ ಬಿಚ್ಚಿ ಕಟ್ಕೊಂಡು
ಜೀವಕ್ಕೆ ಕುತ್ತು ತರುವಂತಹ ಸಂಭವವಿರಬಹುದು.
ಏ, ಅದ್ಯಾಕಂಗೆ ಹೆದರ್ಕೊಂಡು ಸಾಯ್ತೀಯ ಮಾಲ್ತಿ? ಆ ಕುಡ್ಕ ಹೇಳ್ದ, ನೀನು ಕೇಳಿದೆ. ಅವನ ಮಾತು ಕೇಳ್ಕೊಂಡು ಕೂತಿದ್ರೆ ಆ ಆಫೀಸರಪ್ಪ ತೋಟಕ್ಕೆ ಬರ್ತಾನೆ, ಬಂಗಾರನೆಲ್ಲ ತಗೊಂಡು ಬಾಯ್ ಬಾಯ್ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ. ಅದೇ ಅವ್ವ ಬಂದು ಈ ಚಕ್ರವರ್ತಿದು ಅದೇನು ಕಿತ್ಕೊಳತ್ತ ಕಿತ್ಕೊಂಡು ಹೋಗ್ಲಿ ಬಿಡು, ನೀನು ಹೆದರ್ಕೋಬೇಡ. ಆಮೇಲೆ ಬಂಗಾರಿ, ರಾತ್ರಿ ನೀನು ಪಕ್ಕ ನಾನು ಮಲಗಿಲ್ಲ ಅಂತ ಯೋಚನೆ ಮಾಡ್ಕೊಂಡಿರ್ಬೇಡ. ಏನು?
ಕುಚ್ಚು ಕುಚ್ಚು ಕುಚ್ಚು.
ಥೂ. ಅಯ್ಯವ್ವ ಯಪ್ಪ ಯಮ್ಮ. ಮಾಲ್ತಿ ಮಾಲ್ತಿ ಮಾಲ್ತಿ
ಏನಾಯ್ತು?
ಮಾಲ್ತಿ, ಕೆಟ್ಟ ಕನಸು, ಕೆಟ್ಟ ಕನಸು.
ಏನಾಯ್ತು ಹೇಳಿ.
ಅಲ್ಲ, ಈ ಈ ಕೃಷ್ಣ ಹೇಳಿದ ಆತ್ಮ ಕನ್ಸಲ್ಲಿ ಬಂದ್ಬಿಟ್ಟು ನನ್ನ ತಲೆನ ತಿರುಗಿಸ್ಬಿಟ್ಟು ದೇಹದಿಂದ ದೂರ ಮಾಡಿಬಿಟ್ಟು, ನಮ್ಮ ರಾಜ್ಯ ಇಲ್ವ ಹುಣಸೆ ಮರ, ಅದ್ರ ರೆಂಬೆ ಮೇಲೆ ಕೂತ್ಕೊಂಡು ರಕ್ತನ ಒಳ್ಳೆ ಕಾಲ್ ಸೂಪ್ ಥರ ಹೀರ್ತಾ ಇದೆ.
ಆ ದೇವ್ರೇ, ಬಿಡ್ತು ಅನ್ರಿ. ಕೃಷ್ಣ ಹೇಳಿದ್ದನ್ನೇ ಮನ್ಸಲ್ಲಿ ಇಟ್ಕೊಂಡು ಮಲ್ಕೊಂಡ್ರಿ ಅನ್ಸುತ್ತೆ, ಅದಕ್ಕೆ ನಿಮ್ಗೆ ಕೆಟ್ಟ ಕನ್ಸು ಬಿದ್ದಿರೋದು.
ಇಲ್ಲ, ನಿನ್ನೆ ತೋಟದಲ್ಲಿ ಮಲಗಿದ್ದಾಗ್ಲೂ ಇದೇ ಅನುಭವ ಆಯ್ತು. ಯಾಕೋ ಇದೆಲ್ಲ ಕೆಟ್ಟದಕ್ಕೆ ಮುನ್ಸೂಚನೆ ಅನಿಸ್ತಾ ಇದೆ. ಕೃಷ್ಣ ಕೃಷ್ಣ, ಸ್ವಾಮೀಜಿ ಹುಡುಕ್ದೇನೋ?
ಸರ್ವಂ ಸುಖಮಯಂ.
ಸ್ವಾಮೀಜಿ, ನಮ್ಮ ಕೃಷ್ಣ ನಿಮಗೆಲ್ಲ ವಿಷಯ ತಿಳಿಸಿದಾನೆ ಅನ್ಸತ್ತೆ. ಯಾವುದೇ ರೀತಿ ವಿಘ್ನ ಅನಾಹುತಗಳು ಯಾವುದೂ ಆಗದಿರೋ ಹಾಗೆ ಒಂದು ಒಳ್ಳೆ ಪೂಜೆ ನಡೆಸ್ಕೊಡಿ.
ಆಗಲಿ,
ಆಮೇಲೆ ಈ ವಿಷಯ ಹೊರಗಡೆ ಎಲ್ಲೂ ತಿಳಿಸ್ದಿರೋ ಹಾಗೆ ಈ ಬಡವನ ಮೇಲೆ ಸ್ವಲ್ಪ ಕರುಣೆ ತೋರಿಸ್ಬೇಕು.
ಗುರೂಜಿ, ಇದು ಸ್ವಾಮಿಗಳಿಗೆ ಇಪ್ಪತ್ತೊಂದನೇ ಪೂಜೆ. ಈ ಥರ ಪೂಜೆ ಮಾಡಿ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ, ಎಲ್ಲ ಸಕ್ಸಸ್ಫುಲ್ಲು. ಕೇರಳಕ್ಕೆ ಹೋಗ್ತಾ ಇರೋರನ್ನ ಕೈಕಾಲು ಹಿಡಿದು ಕಷ್ಟಪಟ್ಟು ಕರ್ಕೊಂಬಂದು ಇಲ್ಲಿ ಕೂರಿಸಿದ್ದೀನಿ. ಇವ್ರು ಸಿಕ್ಕಿದ್ದೇ ನಮ್ಮ ಪುಣ್ಯ.
ಅಯ್ಯೋ ಅಯ್ಯೋ ಸ್ವಾಮೀಜಿ, ಸ್ವಾಮೀಜಿ ನಿಮ್ಮ ಆಶೀರ್ವಾದ ಬೇಕು.
ಹೆದರಬೇಡಿ ಚಕ್ರವರ್ತಿ, ನನಗೆ ವಿದ್ಯೆ ಮುಖ್ಯ, ಪ್ರಚಾರ ಅಲ್ಲ. ಆಹಾ, ನನ್ನ ವಿದ್ಯೆಯಿಂದ ಒಬ್ಬ ಐಶ್ವರ್ಯವಂತನಾಗ್ತಾನಂದ್ರೆ ಆಹಾ ಆಹಾ, ಅದಕ್ಕಿಂತ ಸಂತೋಷ ನನಗೆ ಮತ್ತೊಂದಿಲ್ಲ.
ಅಯ್ಯೋ
ಶುಭಮಸ್ತು. ಕೃಷ್ಣ,
ಸ್ವಾಮಿಗಳೇ,
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಆಯ್ತು ಸ್ವಾಮಿ.
ಸರ್ವಂ ಸುಖಮಯಂ.
ಲೈ, ಪೂಜೆ ಆಗೋವರೆಗೂ ಕುಡಿದೆ ಸ್ವಲ್ಪ ನೆಟ್ಟಿಗಿರೋದು ಕಲಿ.
ಹ್ಞೂ ಏ ಗುರೂಜಿ, ನಮ್ಮ ಮಿಷಿನ್ ಮೇಲೆ ಡೈನಮೋಟ್ರಿಗೆ ಡೀಸೆಲ್ ಎಷ್ಟು ಮುಖ್ಯನೋ ನನ್ನ ಬಾಡಿಗೆ ನೈಟು ಅಷ್ಟೇ ಮುಖ್ಯ. ಅದನ್ನು ನನ್ನಿಂದ, ನನ್ನನ್ನು ಅದರಿಂದ ಯಾರು ಬೇರೆ ಮಾಡೋಕ್ಕಲ್ಲ. ಏ ನಾನು ಇದೆಲ್ಲ ಮರೆತೇ ಹೋಗಿದೆ. ನೀವೇ ಪದೇ ಪದೇ ಅದನ್ನೇ ನೆನಪು ಮಾಡ್ತೀರ. ಥೂ, ಹೋಗಿಪ್ಪ.
ಮಾರ್ಕೆಟ್ಗೆ ಹೋದ್ವಾ, ಸ್ವಾಮೀಜಿ ಕೊಟ್ಟಿರೋ ಲಿಸ್ಟ್ನಲ್ಲಿರೋ ಸಾಮಾನು ತೊಗೊಂಡ್ವಾ ಬಂದ್ವಾ ಅಂತಿರಬೇಕು.
ಹ್ಞೂ ಹ್ಞೂ
ಮಧ್ಯೆ ಯಾವನಾದರೂ ಸಿಕ್ಕಿದ್ರೆ ಬಾಯಿ ಬಿಟ್ಟೆ ಅಂದರೆ.
ಬಾಯ್ ಬಿಡ್ರೆ ಕೇಳಿ. ಗುರುಜಿ, ಆಫೀಸರು.
ಚಕ್ರವರ್ತಿ ಅವರೇ, ಯಾಕೆ ಇಷ್ಟೊಂದು ಗಾಬರಿಯಲ್ಲಿದ್ದೀರಾ?
ಗಾಬರಿ ಅಂದರೆ ಇದ್ದಕ್ಕಿದ್ದಾಗೆ ನಿಮ್ಮನ್ನ ನೋಡಿದ್ನಲ್ಲ, ಯಾಕೆ ಇಲ್ಲಿ ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೆ.
ಏನಿಲ್ಲ, ಸಿಟಿಗೆ ಹೋಗಿದ್ವಿ, ಇದ್ದಕ್ಕಿದ್ದಂಗೆ ಕಾರ್ ಕೈ ಕೊಡ್ತು. ಮೆಕ್ಯಾನಿಕ್ಗೆ ಫೋನ್ ಮಾಡಿದ್ದೀನಿ, ಅವ್ನು ಬರ್ತಾನೆ, ವೆಯ್ಟ್ ಮಾಡ್ತಾ ಇದ್ದೆ. ನೀವು ಸಿಟಿಗೆ ಹೊರಟಿದ್ರಾ?
ಹೌದು ಸಾಹೇಬ್ರೆ, ಅದು ನಮ್ಮ ಸ್ವಾಮೀಜಿ ಐಟಮ್ ಬರ್ಕೊಟ್ಟಿದ್ರಲ್ಲ, ಅದನ್ನೆಲ್ಲ ತಗೊಂಬರೋಣ ಅಂತ ಸಿಟಿಗೆ ಹೊರಟಿದೀವಿ.
ಪೂಜೆ ಜೋರನ್ಸುತ್ತೆ.
ಆ ಹೌದು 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 ಹೌದು.
ಚಕ್ರವರ್ತಿ ಅವರೇ, ಒಂದು ಮಾತಿಗಾದರೂ ಪೂಜೆಗೆ ಬನ್ನಿ ಅಂತ ಕರೀಲಿಲ್ಲ ನೀವು.
ಅಂದರೆ
ಓ, ಅವತ್ತು ಹೇಳಿದ್ರಲ್ವಾ ಮನೆಯವ್ರಿಗಷ್ಟೇ ಪೂಜೆಗೆ ಅವಕಾಶ ಅಂತ, ಹೊರಗ್ನವ್ರು ಬರೋ ಹಾಗಿಲ್ಲ ಅಂತ. ಮರ್ತ್ಬಿಟ್ಟಿದ್ದೆ ನಾನು.
ಹೌದೌದು, ಕರೆಕ್ಟ್ ಕರೆಕ್ಟ್.
ಅದನ್ನೇ ಹೇಳ್ಬೋದಿತ್ತಲ್ಲ, ಗಾಬರಿ ಯಾಕಾಗಿದ್ದೀರಾ?
ಮಖದ ಮೇಲೆ ಹೊಡೆದಂಗೆ ಹೆಂಗೆ ಹೇಳೋದು ಅಂತ ಯೋಚಿಸ್ತಿದ್ದೆ ಸಾಹೇಬ್ರೆ.
ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ, ಹೋಗಿ ಬನ್ನಿ.
ಆಯಿತು ಸಾಹೇಬ್ರೆ, ನಡಿಯೋ ಲಂಬಡಿ ಮಗನೇ ನಡಿ.
ಗುರೂಜಿ
ಬೋಳಿ ಮಗನೇ, ಮಾತಾಡಕ್ ಬರಲ್ಲ ನಿಂಗೆ, ಮಾತಾಡಕ್ ಬರಲ್ಲ ನೀನು. ಏನು ಹೇಳಿದೆ ನೀನು?
ರೀ ರೀ ಏನ್ರಿ ಆಯ್ತು?
ಇವನ್ನ ಹೊಡೆದು ಹೊಡೆದ ಸಾಯ್ಸಾಕ್ಬಿಡ್ಬೇಕೆ ಇವನ್ನ. ಏನು ನಾಲ್ಗೆ ಮೇಲೆ ಬರೋದೆಲ್ಲ ಸತ್ಯನೇ, ಹರಿಶ್ಚಂದ್ರ ತುಂಡಿ ಇವನು.
ಅಂಥದ್ದು ಏನಾಯ್ತು ಇವಾಗ?
ಇನ್ನೂ ಯಾಕೋ ಬಾಕಿ ಉಳಿಸಿದ್ದೆ, ಎಲ್ಲ ಹೇಳ್ಬಿಡ್ಬೇಕಾಗಿತ್ತು.
ತಪ್ಪಾಯ್ತು ಗುರೂಜಿ, ಇನ್ಯಾವತ್ತೂ ಹಿಂಗೆ ಮಾಡಲ್ಲ.
ಸ್ವಾಮಿಗಳು ಫೋನ್ ಮಾಡ್ತಿದ್ದಾರೆ.
ಹಲೋ ಚಕ್ರವರ್ತಿ,
ಹೇಳಿ ಸ್ವಾಮಿಗಳೇ.
ನಾನು ನಿಮಗೆ ಒಂದು ವಿಷಯ ತಿಳಿಸ್ಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಹೇಳಿ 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 ಹೇಳಿ.
ನಾವು ಇಷ್ಟೆಲ್ಲ ಪ್ರಯತ್ನಪಟ್ಟು ಪೂಜೆ ಮಾಡ್ತೀವಿ, ಆದರೆ ನೀವದನ್ನ ಕಷ್ಟಪಟ್ಟು ಬೇರೆ ಜಾಗಕ್ಕೆ ತಕೊಂಡು ಹೋಗಿ ಜೋಪಾನ ಮಾಡ್ತೀರಿ ಸರಿ, ಆದರೆ ಅದರಲ್ಲಿ ಬಂಗಾರನೇ ಇದೆ ಅಂತ ನಿಮಗೆ ಖಚಿತ ಮಾಹಿತಿ ಇದೆಯಾ?
ಅಂದರೆ ಇದೆಲ್ಲ ಒಂದು ನಂಬಿಕೆ ಅಷ್ಟೇ ಅಲ್ವಾ ಸ್ವಾಮೀಜಿ, ನಾವು ಇದ್ರ ಬಗ್ಗೆ ಏನು ಯೋಚನೆ ಮಾಡಿಲ್ಲ.
ಆ ಕುರುಡು ನಂಬಿಕೆಯೆಲ್ಲ ಬೇಡ ಚಕ್ರವರ್ತಿ. ಇದೇ ರೀತಿ ಕೆಲಸ ಎಲ್ಲ ಮುಗಿದ ಮೇಲೆ ಅದರಲ್ಲಿ ಬಂಗಾರ ಇರದ ಘಟನೆ ನನ್ನ ಅನುಭವದಲ್ಲಿ ಮೂರು ಸಲ ಆಗಿದೆ. ನೀವ್ಯಾಕೆ ಅದರಲ್ಲಿರೋ ಒಂದು ಸಣ್ಣ ವಸ್ತುವನ್ನ ತಗೊಂಡು ಬಂದು ಒಮ್ಮೆ ಪರೀಕ್ಷೆ ಮಾಡಿ ನೋಡಬಾರ್ದು?
ಸ್ವಾಮೀಜಿ, ಪೂಜೆ ಮಾಡದೆ ಅದನ್ನು ಮುಟ್ಟಿದ್ರೆ ಅನಾಹುತ ಏನೂ ಆಗಲ್ವಾ?
ಆ ವಸ್ತುವನ್ನ ಸ್ಥಳಾಂತರ ಮಾಡಿದರೆ ಮಾತ್ರ ಜೀವಕ್ಕೆ ಕುತ್ತು ತರುವಂತಹ ಸಂಭವವಿರಬಹುದು. ಆದರೆ ಸಣ್ಣ ವಸ್ತುವನ್ನ ತಂದರೆ ಅಂಥ ದೊಡ್ಡ ಅನಾಹುತ ಆಗೋದಿಲ್ಲ. ಧೈರ್ಯ ಬೇಕು ಅಷ್ಟೇ. ನೀವು ಮನಸ್ಸು ಮಾಡಿದ್ರೆ ನಾನು ಒಂದು ತಾಯತ ಕೊಡ್ತೀನಿ, ಅದನ್ನ ಜೇಬಲ್ಲಿ ಇಟ್ಕೊಂಡು ಹೋಗಿ ಆ ಸಣ್ಣ ವಸ್ತುವನ್ನ ತಗೊಂಡು ಬಂದು ಪರೀಕ್ಷೆ ಮಾಡಿ, ಆಗಬಹುದಲ್ಲ?
ಸ್ವಾಮಿಗಳೇ, ನೀವು ಹೇಗೆ ಹೇಳಿದ್ರೆ ಹಾಗೆ, ಅಭ್ಯಂತರ ಏನಿಲ್ಲ.
ಸರ್ವಂ ಸುಖಮಯಂ.
ನಮಸ್ತೆ ಸ್ವಾಮೀಜಿ.
ಅಯ್ಯಯ್ಯೋ, ರಾತ್ರಿ ಕನಸು ಬಿದ್ದಾಗ್ಲಿಂದ ಹಗಲಲ್ಲೇ ಈ ಹಳ್ಳದೊಳಗೆ ಇಳಿಯಕ್ಕೆ ಭಯ ಆಗ್ತಾ ಇದೆಯಲ್ಲ. ಒಂದ್ ವೇಳೆ ಇಲ್ಲಿಂದ ಏನಾದ್ರೂ ತಗೊಂಡೋದ್ರೆ ಕೋಪದಲ್ಲಿ ಇವತ್ತು ರಾತ್ರಿ ನನ್ ಕತ್ಕಿಸ್ಬಿಟ್ರೆ.
ಗುರೂಜಿ, ಏನೇನೋ ಮಾತಾಡಬೇಡಿ. ಸ್ವಾಮೀಜಿ ಹೇಳಿದ್ರಲ್ಲ ದೊಡ್ಡ ಮಟ್ಟದ ಏನು ಅನಾಹುತ ಆಗಲ್ಲ ಅಂತ. ಅಕಸ್ಮಾತು ಆತ್ಮ ಏನಾದ್ರು ಬಂದು ನಿಮ್ಮನ್ನ ಗುಂಡಿ ಒಳ ತಳ್ಳಿ ಮ್ಯಾಲ್ ಮಣ್ಣು ಮುಚ್ಬಿಟ್ರೆ ನಾನು ನಿಲ್ಲುವ ಇಲ್ಲಿ ಗಂಡಸು ಸಂಖ್ಯೆ ಎತ್ಕೊಂಡು ಪಂಚನ ಬಿಚ್ಚಿ ಕಟ್ಕೊಂಡು ಮಣ್ಣೆಲ್ಲ ಕೆಚ್ಚಿ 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 ಅಗದು ನಿಮ್ಮನ್ನು ಆಚೆ ಬಿಸಾಕ್ಬಿಡ್ತೀನಿ.
ಮುಚ್ಚಿಬಿಟ್ರೆ ಹಾ, ಯಾರು?
ನಾನು.
ನೀನಾ?
ಓ
ಲೇ, ಹಳ್ಳದಲ್ಲಿರೋ ಮಣ್ಣಿನ ಜೊತೆಗೆ ನನ್ನ ಹೆಣಾನು ಆಚೆಗೆ ತೆಗಿಬೇಕಾಗತ್ತಷ್ಟೇ. ನಿಂತ್ಕೊಳ್ಳೋಕ್ಕೆ ಶಕ್ತಿ ಇಲ್ಲ ನಿಂಗೆ, ಕುಡಿದು ಬಂದು ಸತ್ತಿದ್ಯಾ? ನನ್ನನ್ನೇನೋ ಕಾಪಾಡ್ತೀಯಾ?
ಸರಿ, ಈಗೇನ್ ಮಾಡೋಣ? ಮನೆಗೆ ಹೋಗೋಣ.
ಲೇ ಲೇ ಕೃಷ್ಣ, ನನಗೋಸ್ಕರ ಹಳ್ಳದೊಳಗೆ ನೀನೇ ಹಿಡಿಯೋ.
ಹ್ಮ್ ಆ ಈಗ ಮಾತ್ರ ಕೃಷ್ಣ ಬೇಕಾದ್ರೆ ನಿಮ್ಗೆ? ಮನೇಲಿ ಕಮ್ಮಿಗೆ ಹಾಕೊಂಡು ಜಸ್ತಿರ್ಬೇಕಾದ್ರೆ ಕೃಷ್ಣ ಬೇಕಾಗಿರ್ಲಿಲ್ಲಲ್ಲ.
ಲೇ, ಅವೆಲ್ಲ ಮನ್ಸಲ್ಲಿ ಇಟ್ಕೊಂಡಿದ್ಯಾ, ಬಿಟ್ಬಿಡು.
ಆ, ನೀವು ಬೇಕಾದ್ರೆ ಬಿಟ್ಬಿಡ್ಬೋದು, ಆದ್ರೆ ನಮ್ಮ ಗುರುಜಿನ ನಾನು ಯಾವತ್ತೂ ಬಿಟ್ಕೊಡಲ್ಲ. ನಿಮ್ಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ, ಬನ್ನಿ.
ಏಯ್ ಹುಷಾರು.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ talkies App.